ಇಷ್ಟೆಲ್ಲ ನಮ್ಮ ರೋಡ್ ಟ್ಯಾಕ್ಸು, ಆ ಟ್ಯಾಕ್ಸ್ ಇಷ್ಟೆಲ್ಲ ತೊಗೊಂಡ್ರು ನೀವು ಒಂದು ಫ್ಯೂಚರ್ ಏನೋ ಏನೋ ಒಂದು ಕೆಲಸ ಮಾಡಿದ್ರು ಫ್ಯೂಚರ್ ಪ್ಲ್ಯಾನ್ ಇಲ್ದಂಗೆ ಮಾಡ್ತಾರೆ. ಏನೋ ಇದರಿಂದ ಒಂದು ಬರಬೇಕಾದ್ರೆ ಇಲ್ಲೊಂದು ನಿಮಗೆ ಟ್ರೈನ್ ಪಾಸ್ ಆಗಿ ಇದಾಗುತ್ತೆ, ಟ್ರೈನ್ ಟ್ರ್ಯಾಕ್ ಇದು ಏನು ರೈಲ್ವೆ ಒಂದು ಪಾಸ್ ಆಗುತ್ತೆ. ಮುಂಚೆ ಸ್ನೇಹಿತರೆ ಇದು ನಾನು ಇಲ್ಲೇ ಇದ್ದೆ ಅವಾಗ, ಇಲ್ಲೇ ಸ್ಟೇ ಮಾಡ್ತಾಯಿದ್ದೆ ಗುರುಗುಂಟೆಪಾಳ್ಯದಲ್ಲಿ. ಆವಾಗ ಇಲ್ಲಿ ಫ್ಲೇವರ್ ಇದ್ದಿಲ್ಲ. ಹತ್ತತ್ರ ಇದು ಒಂದು ಯಶವಂತಪುರ ಟೂ ಕಿಲೋಮೀಟ್ರ್ ನಿಯರ್ ಇದು. ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಇದೆ, ಇಲ್ಲೊಂದು ಫ್ಲೇವರ್ ಇದ್ದಿಲ್ಲ. ಅವಾಗ ಏನಂದರೆ ಈಗ ಹೆಂಗೆ ನಾವು ಹಳ್ಳಿಗಳಲ್ಲಿ ನಾರ್ಮಲಾಗಿ ಹೆಂಗೆ ಏನಂತಾರೆ ಅದು ಇದು ಮಾಡಿರ್ತಾರಲ್ಲ, ಗೇಟ್ ಹಾಕ್ತಾರಲ್ಲ, ಆ ಥರ ಗೇಟ್ ಹಾಕ್ಬಿಟ್ಟು ಬಿಡ್ತಾಯಿದ್ರು. ತುಂಬ ಅಂದರೆ ತುಂಬ ಟ್ರಾಫಿಕ್ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದ್ರು ಅಂದರೆ ಒಂದು ಫ್ಲೇವರ್ ಮಾಡಿದರು. ಫ್ಲೇವರ್ ಮಾಡೋದು ಮಾಡಿದರು, ಸ್ವಲ್ಪ ದೊಡ್ಡದಾಗಾದ್ರೂ ಮಾಡಬೇಕಿತ್ತು. ನೋಡಿ ಇವಾಗ ಇದು ಏನಿದೆ, ಇದು ಇದು ಒಂದೇ ಒಂದು ಗಾಡಿ, ಒಂದು ಬಸ್ ಏನಾದ್ರು ಬಂತಂದರೆ ಅದು ಒಂದೇ ಒಂದು ಹೋಗ್ಬೋದು. ಅದನ್ನ ನಾವು ಓವರ್ಟೇಕ್ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದರಿಂದ ಇಲ್ಲಿ ತುಂಬ ಅಂದರೆ ತುಂಬ ಟ್ರಾಫಿಕ್ ಆಗುತ್ತೆ ಇಲ್ಲಿ ನಿಂತ್ಕೊಂಡು. ಇದು ಎರಡು ಸಾವಿರದ ಹದಿನಾರಲ್ಲಿ ಹದಿನೇಳರಲ್ಲಿ ಆಯ್ತು ಇದು. ನಾವು ಇಲ್ಲೇ ಇದ್ವು ಆ ಟೈಮಲ್ಲಿ, ಇನ್ನೂ ಆಗಿದ್ದಿಲ್ಲ, ನಾವು ಇದ್ದಾಗ ಆಯ್ತು ಇದು. ತುಂಬ ಅಂದರೆ ತುಂಬ ಟ್ರಾಫಿಕ್ ಆಗುತ್ತೆ ಇಲ್ಲಿ. ಬೆಳಗ್ಗೆ ಟೈಮು ಮಾರ್ನಿಂಗು ಒಂದು ಸತಿ ನಾನು ಯಾವಾಗ ಊರಿಗೆ ಹೋಗ್ಬೇಕಾದ್ರೆ ಏನಾಗಿತ್ತಂದರೆ ನಾಲ್ಕು ಗಂಟೆ ಮೂರು ಗಂಟೆ ಟೈಮ್ ಹೋಗ್ತಾ ಇದ್ದೆ. ಲಾರಿಗಳ್ದು ಏನೋ ಶಿಪ್ ಶಿಪ್ಪಿಂಗ್ ನಡೀತಾ ಇತ್ತು. ಯಾವುದೋ ಒಂದು ಲಾರಿ ಫ್ಲೇವರ್ ಮೇಲೆ ನಿಂತು ಏನೋ ಕೆಟ್ಟೋಗಿ ಏನೋ ಬ್ರೇಕ್ ಡೌನ್ ಆಗಿಬಿಡ್ತು. ಅವಾಗ ನೋಡಿ ಎಷ್ಟು ಟ್ರಾಫಿಕ್ ಆಗಿತ್ತಂದರೆ ಆಲ್ಮೋಸ್ಟ್ ಹೆಬ್ಬಾಳ್ವರೆಗೂ ಗಾಡಿಗಳು ಫುಲ್ ಲೈನೇ ನಿಂತ್ಕೊಂಡಿದ್ವು. ಯಾಕಂದರೆ ಇದು ಒಂದೇ, ಇವಾಗ ಇಲ್ಲಿ ಸ್ವಲ್ಪ ಟೂ ವೇ ಇದೆ, ಇನ್ನು ಸ್ವಲ್ಪ ಅಲ್ಲಿ ಫ್ಲೇವರ್ ನಿಮ್ಮ ಆ ಫ್ಲೇವರ್ ದಾಟೋವರೆಗೂ ಒನ್ ವೇ ಇದೆ ಫುಲ್ಲು. ಒಂದೇ ಒಂದು ಗಾಡಿ ಹೋಗುತ್ತೆ. ಬಸ್ ಗಿಸ್ ಬಸ್ಸು ಅಥವಾ ಲಾರಿ ಏನಾದ್ರು ಬಂತಂದರೆ ಒಂದೇ ಒಂದು ಹೋಗುತ್ತೆ, ಅದು ಬಿಟ್ಟರೆ ಇನ್ನೊಂದು ಹೋಗೋಕೆ ಆಪ್ಷನ್ನೇ ಇಲ್ಲ. ಟೆಂಪ್ರವರಿ ಮಾಡ್ತಾರೆ, ಏನು ಮಾಡಿದ್ರು ಟೆಂಪ್ರವರಿ ಕೆಲಸ. ಮುಂದೆ ಇದು ಯಾವ ಥರ ಇನ್ನೂ ಯಾಕಂದರೆ ಇವೆಲ್ಲ ಮೇನ್ ರೋಡುಗಳು ಇವೆ. ಯಾಕಂದರೆ ಈಗ ಯಾವುದೇ ಒಂದು ಸಿ ಬೆಂಗಳೂರು ಸಿಟಿಗೆ ನೀವು ವೈಟ್ ಫೀಲ್ಡ್ ಹೋಗ್ಬೇಕಂದ್ರೆ ಇದೇ ಇದೇ ರೂಟಿಂದ ಹೋಗೋದು ಜಾಸ್ತಿ ಜನ. ಹಂಗಾಗಿ ಇದು ಮುಂದೆ ಮಾಡಬೇಕಾದ್ರೆ ಮುಂಚೆ ಒಂದು ಫ್ಯೂಚರ್ ಪ್ಲ್ಯಾನ್ ಇಟ್ಕೊಂಡು ಮಾಡಬೇಕಾಗಿತ್ತು ಇದನ್ನು.